ನೋವು ಇದ್ದದ್ದೇ, ಮರುಗುತ್ತಾ ಕುಳಿತರೆ ನೋವು ಹೋಗುವುದೇ? ಈಜಬೇಕು, ಇದ್ದು ಜಯಿಸಬೇಕು. ಮನೆಗೆ ಬಂದ ನೆಂಟ ಎಷ್ಟು ದಿನ ಇರಬಲ್ಲ? ಈ ಮಾತು ಎಷ್ಟು ನಿಜ ಅಲ್ವಾ? ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರದಿಂದ ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೊಂದು ಗುಡ್ ನ್ಯೂಸ್ ಆಗಿರುತ್ತೆ. ಸೊ ಹಾಗಾಗಿ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೇನೆ ನಿಮ್ಮ ಮನೆಯಲ್ಲಿ ಮದುವೆಗೆ ಬಂದ ಹೆಣ್ಣು ಮಕ್ಕಳಿದ್ರೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳ್ಕೊಳ್ಳಿ. ಯಾಕಂದ್ರೆ ಇದು ಮದುವೆಗೆ ಸಂಬಂಧಪಟ್ಟಿದ್ದು. ಹಾಗೇನೆ ನಿಮ್ಮ ಮನೆಯಲ್ಲಿ ಮದುವೆ ವಯಸ್ಸಿಗೆ ಬಂದಂತಹ ಹೆಣ್ಣು ಮಕ್ಕಳಿದ್ರೆ ಅವ್ರಿಗೆ 60,000 ರೂಪಾಯಿ ಫ್ರೀ ಆಗಿ ಸಿಗುತ್ತೆ. ಸೊ ಕೇಂದ್ರ ಸರ್ಕಾರದಿಂದ ಫ್ರೀ ಆಗಿ ಕೊಡ್ತಾ ಇದ್ದಾರೆ, ಮದುವೆಗೆ ಅಂತ ಸಹಾಯಧನ ಕೊಡ್ತಾ ಇದ್ದಾರೆ. ಹಾಗೆ ಇದು ಯಾರಿಗೆಲ್ಲ ಸಿಗುತ್ತೆ, ಯಾರೆಲ್ಲ ಇದಕ್ಕೆ ಅರ್ಹರು, ಆನಂತರ ಏನೆಲ್ಲ ದಾಖಲಾತಿಗಳು ಬೇಕು, ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಸಂಪೂರ್ಣವಾದ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಯಾರಿನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಆಗಿರ್ಬೋದು ಯಾರಿಗಾದ್ರೂ ಇದನ್ನ ಶೇರ್ ಮಾಡಿ. ಹಾಗೇನೆ ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಹಾಗೇನೆ ವಿಡಿಯೋವನ್ನ ಸ್ಕಿಪ್ ಮಾಡಿ ನೋಡ್ಬೇಡಿ, ಯಾಕಂದ್ರೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ನಿಮ್ಗೆ ತಿಳಿಯುತ್ತೆ. ಪೂರ್ತಿಯಾಗಿ ನೀವು ನೋಡಿದ್ರೆ ಪೂರ್ತಿಯಾಗಿ ಇನ್ಫಾರ್ಮೇಶನ್ ತಿಳ್ಕೊತೀರಾ. ಹಾಗೇನೆ ಇದಕ್ಕೆ ಅರ್ಜಿ ಕೂಡ ಸಲ್ಲಿಸಬಹುದು. ಸೊ ಮೊದಲಿಗೆ ಏನಪ್ಪಾ ಇದು ಅರ್ಜಿ ಎಲ್ಲಿ ಸಲ್ಲಿಸಬೇಕು ಅಂದ್ರೆ, ಸೊ ಇದು ಆಫ್ಲೈನ್ ಇರುವುದಿಲ್ಲ, ಇದು ಓನ್ಲಿ ಆನ್ಲೈನ್ ಇರುತ್ತೆ. ನೀವು ಆನ್ಲೈನ್ ಅಂದ್ರೆ CSC centre ಆಗಿರ್ಬೋದು ಅಥವಾ ಯಾವ್ದಾದ್ರು ಒಂದು ಕಂಪ್ಯೂಟರ್ ಸೆಂಟರ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸಬೇಕು. ಸೊ ಇದು ಒಬ್ಬರಿಗೂ ಬರುತ್ತೆ, ಇಬ್ಬರಿಗೂ ಬರುತ್ತೆ. ನಿಮ್ಮ ಮನೆಯಲ್ಲಿ ಇಬ್ಬರು ಹೆಣ್ಮಕ್ಳು ಕೂಡ ಬರುತ್ತೆ. 60,000 ಒಬ್ಬರಿಗೆ ಅನ್ನೋ ಹಾಗೆ ಇಬ್ಬರಿಗೆ 1,20,000 ರೂಪಾಯಿ ಇಬ್ಬರು ಹೆಣ್ಮಕ್ಳಿದ್ರು ಬರುತ್ತೆ, ಮದುವೆಗೆ ಮಾತ್ರ ಇದು. ಸೊ ಇದು ಎಲ್ಲಾ ಮಹಿಳೆಯರಿಗೂ ಬರಲ್ಲ. ಸೊ ಫ್ರೆಂಡ್ಸ್, ಇದು ನೀವು ಕನ್ಫ್ಯೂಷನ್ ಆಗ್ಬೇಡಿ. ಒಂದಿಷ್ಟು ಜನ ಕನ್ಫ್ಯೂಷನ್ ಆಗಿದ್ದಾರೆ. ಇದು ಆಲ್ರೆಡಿ ಯೋಜನೆ ಒಂದಿಷ್ಟು ಜನರಿಗೆ ಗೊತ್ತಿರಬಹುದು, ಒಂದಿಷ್ಟು ಜನರಿಗೆ ಗೊತ್ತಿರಲ್ಲ. ಸೊ ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಾಗಿದೆ ಅಂದ್ರೆ, ಈ labourcard ಇದ್ದವ್ರಿಗೆ ಮಾತ್ರ ಇದು. ಅಂತ ತಂದೆ ತಾಯಿ ಈಗ ಕೂಲಿ ಕಾರ್ಮಿಕರು ಕೂಲಿ ಮಾಡ್ತಾ ಇರ್ತಾರಲ್ವಾ, ಅವರು labourcard ಮಾಡಿಸ್ಕೊಂಡಿರ್ತಾರೆ ಅಥವಾ ಕಾರ್ಮಿಕ ಕಾರ್ಡ್ ಮಾಡಿಸ್ಕೊಂಡಿರ್ತಾರೆ. ಅಂತ ಮಕ್ಕಳಿಗೆ ಅಂದ್ರೆ ಅವರು ಬಡವರಾಗಿರ್ತಾರೆ. ಸೊ ಅದಕ್ಕಾಗಿ ಅವ್ರಿಗೆ ಸಹಾಯ ಮಾಡೋ ಸಲುವಾಗಿ ಕೇಂದ್ರ ಸರ್ಕಾರ ಈ ಯೋಜನೆ ಜಾರಿಗೆ ತಂದಿದೆ. ಸೊ ಅವರು ಅಂದ್ರೆ ಅಂತ ತಂದೆ ತಾಯಿ ಮಕ್ಕಳಿಗೆ ಏನಾಗುತ್ತೆ ಅಂದ್ರೆ ಫ್ರೀ ಆಗಿ 60,000 ರೂಪಾಯಿ ಕೊಡ್ತಾರೆ. ಅಂದ್ರೆ ಅವರು ಒಬ್ಬ ಹೆಣ್ಮಗಳು ಇರ್ಬೋದು ಅಥವಾ ಇಬ್ಬರು ಇರ್ಬೋದು. ಇಬ್ಬರು ಹೆಣ್ಣು ಮಕ್ಕಳಿಗೂ ಮದುವೆಗೂ ಕೂಡ ಸಹಾಯ ಮಾಡ್ತಾರೆ. ಒಬ್ಬರಿಗೆ 60,000 ಅನ್ನೋ ಹಂಗೆ ಇಬ್ಬರಿಗೆ 1,20,000 ರೂಪಾಯಿ ಸಿಗುತ್ತೆ. ಸೊ ಹಾಗೇನೆ ನಾನು ಮೊದಲೇ ಹೇಳಿದಾಗೆ ಇದು ಎಲ್ಲಾ ಹೆಣ್ಮಕ್ಳಿಗೂ ಸಿಗಲ್ಲ. ಇದು ಕಾರ್ಮಿಕ ಕಾರ್ಡ್ ಹೊಂದಿದ ತಂದೆ ತಾಯಿ ಅವರ ಮಕ್ಕಳಿಗೆ ಮಾತ್ರ ಸಿಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಷ್ಟೊಂದ್ ಜನ ಕನ್ಫ್ಯೂಷನ್ ಆಗಿ ಆಲ್ರೆಡಿ ಅರ್ಜಿ ಸಲ್ಲಿಸಕ್ಕೆ ಹೋಗಿದ್ರು. ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ ಪದೇ ಪದೇ. ಸೊ ಇದು ಎಲ್ಲಾ ಹೆಣ್ಮಕ್ಳಿಗೂ ಸಿಗಲ್ಲ. ಸೊ ಮೊದಲಿಗೆ ಇದಕ್ಕೇನೆಲ್ಲ ದಾಖಲಾತಿಗಳು ಬೇಕಪ್ಪ ಅಂದ್ರೆ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿದು labourcard ಇದ್ದೇ ಇರುತ್ತೆ ಅಥವಾ ಕಾರ್ಮಿಕ ಕಾರ್ಡ್ ಇದ್ದೇ ಇರುತ್ತೆ. ಆ ಕಾರ್ಡ್ ಮೇನ್ ಆಗಿ ಬೇಕು.
ಆನಂತರ ನೀವು ಮದುವೆಗೆ ಒಂದು ಮದುವೆ ಒಂದು ಇನ್ವಿಟೇಷನ್ ಕಾರ್ಡ್ ಮಾಡಿಸಿರ್ತೀರಲ್ವಾ, ಅದಕ್ಕೆ ಮದುವೆ ಪ್ರಮಾಣ ಪತ್ರ ಅಂತಾರೆ. ಸೊ ಆ ಒಂದು ಮದುವೆ ಇನ್ವಿಟೇಷನ್ ಕಾರ್ಡ್ ಬೇಕು. ಆ ನಂತರ ನಿಮ್ಮ ಆಧಾರ್ ಕಾರ್ಡ್ ಬೇಕು. ಆ ನಂತರ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಂದ್ರೆ ಪಾಸ್ಬುಕ್ ಜೆರಾಕ್ಸ್ ಅಥವಾ ಫೋಟೋನೋ ಬೇಕಾಗುತ್ತೆ. ಆ ನಂತರ ನಿಮ್ಮ ಫೋಟೋ ಅಂದ್ರೆ ಗಂಡು ಹೆಣ್ಣು ಇಬ್ಬರದು ಕೂಡ ಒಂದು ಫೋಟೋ ಬೇಕಾಗುತ್ತೆ. ಸೊ ಇದಿಷ್ಟು ದಾಖಲಾತಿಗಳನ್ನ ನೀವು ತೆಗೆದುಕೊಂಡು ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕಪ್ಪ ಅಂದ್ರೆ ನೀವು ಒಂದು ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿಯನ್ನ ಸಲ್ಲಿಸಬೇಕು. ಯಾವ್ದಾದ್ರು ನಿಮ್ಮ ಮನೆ ಹತ್ರ ಇರುವಂತ ಕಂಪ್ಯೂಟರ್ ಸೆಂಟರ್ ಆಗಿರ್ಬೋದು ಅಥವಾ CSC centre ಯಾವ್ದಾದ್ರು ಇರುತ್ತಲ್ವಾ, ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬೇಕು. ಹಾಗೇನೆ ನಾನಿಲ್ಲಿ ಮೇಲ್ಗಡೆ ಒಂದು ವೆಬ್ಸೈಟ್ ಕೊಟ್ಟಿರ್ತೀನಿ. ಸೊ ಆ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಆ ಅರ್ಜಿ ನೀವು ಅಲ್ಲಿ ಏನಾದ್ರೂ ನಿಮ್ಗೆ ಯಾರಿಗಾದ್ರೂ ಗೊತ್ತಿಲ್ಲ ಅನ್ನೋರಿದ್ರೆ ನೀವು ಹೇಳ್ಬೇಕು, ಈ ರೀತಿ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಕಾರ್ಮಿಕ ಇಲಾಖೆಯಿಂದ ನಾವು ಅರ್ಜಿ ಸಲ್ಲಿಸಬೇಕು ಅಂತ ಹೇಳೋದಾದ್ರೆ ಅಲ್ಲಿ ಸಲ್ಲಿಸಬಹುದು. ಹಾಗೇನೆ ನೀವು ಇಲ್ಲಿ ಕಂಪ್ಯೂಟರ್ ಆನ್ಲೈನ್ ಅಲ್ಲಿ ಸೆಂಟರ್ ಅಲ್ಲಿ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಆಗಿಲ್ಲ ಅಂದ್ರೆ, ಒಂದು ವೇಳೆ ಇಲ್ಲಿ ನಿಮ್ಗೆ ಸಾಧ್ಯವಾಗಿಲ್ಲ ಅಂದ್ರೆ ಕಾರ್ಮಿಕ ಇಲಾಖೆಗೆ ಹೋಗಿ ಅಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಮಸ್ಟ್ ಅಂಡ್ should ನಿಮ್ಮ ಹತ್ರ ಕಾರ್ಮಿಕ ಕಾರ್ಡ್ ಅಥವಾ labourcard ಇರಲೇಬೇಕು. ಸೊ ಅಂತವ್ರು ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸ್ಲಿಕ್ಕೆ ಆಗುತ್ತೆ. ಸೊ ಆ ನಂತರ ಇನ್ನೊಂದು ಕಂಡೀಷನ್ ಹೇಳಿದ್ದಾರೆ. ಏನಪ್ಪಾ ಇನ್ನೊಂದು ಕಂಡೀಷನ್ ಅಂದ್ರೆ, ನಿಮ್ಮ ಹತ್ರ labourcard ನೀವು ಮಾಡಿಸಿ ಅದು 1 ವರ್ಷದಾಗಿರ್ಬೇಕು. ಅಂದ್ರೆ 1 ವರ್ಷ ಸಂಪೂರ್ಣವಾಗಿ ಪೂರ್ಣಗೊಂಡಿರ್ಬೇಕು, ಅಂತವ್ರಿಗೆ ಮಾತ್ರ ಬರುತ್ತೆ. ರೀಸೆಂಟ್ ಆಗಿ 1 ತಿಂಗಳು 2 ತಿಂಗಳು ಈ ರೀತಿ ಮಾಡಿಸಿದ್ರೆ ಬರಲ್ಲ. ಸೊ ನೀವು 1 ವರ್ಷದಿಂದ ಕಂಪ್ಲೀಟ್ ಆಗಿರ್ಬೇಕು, ನೀವು labourcard ಮಾಡಿಸಿ 1 ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಸೊ ಅಂತವ್ರಿಗೆ ಏನಾಗುತ್ತೆ ಅಂದ್ರೆ ಇದು ಬರುತ್ತೆ. ಸೊ ಹಾಗೇನೆ ನಿಮ್ಗೆ ಒಂದು ಹೆಣ್ಮಗಳದ್ದು ನಾವು ಫಸ್ಟ್ ಮಾಡ್ತೀವಿ, ಆಮೇಲೆ ಇನ್ನೊಬ್ಬರದ್ದು ಮಾಡ್ತೀವಿ ಅನ್ನೋ ಹಾಗಿದ್ರೆ ಫಸ್ಟ್ ನೀವು ಒಂದು ಅರ್ಜಿ ಹಾಕಿ ಅವಾಗ ನಿಮ್ಗೆ 60,000 ಬರುತ್ತೆ. ಆ ನಂತರ ಇನ್ನೊಂದು ಅರ್ಜಿ ಹಾಕಿದ್ರೆ ಅವಾಗೂ ಕೂಡ ನಿಮ್ಗೆ 60,000 ಬರುತ್ತೆ. ಸೊ ನಿಮ್ಗೆ ಇದು ಒಟ್ಟಿಗೆ 1,20,000 ಇಬ್ಬರದು ಅಂತ ಬರಲ್ಲ, ಇಬ್ಬರದು ಒಟ್ಟಿಗೆ ಹಾಕಕ್ಕೂ ಬರಲ್ಲ. ನೀವು ಒಬ್ಬರದು ಹೆಣ್ಮಕ್ಳದ್ದು ಆದ್ಮೇಲೆ ಇನ್ನೊಬ್ಬರದ್ದು ಹಾಕ್ಬೇಕು, ಅವಾಗ ನಿಮ್ಗೆ 1,20,000 ಬರುತ್ತೆ. ಸೊ ನೀವು ಒಂದು ವೇಳೆ ನಾವು ಇಬ್ಬರದು ಹೆಣ್ಮಕ್ಳದ್ದು ಒಟ್ಟಿಗೆ ಮಾಡ್ತೀವಪ್ಪ ಮದ್ವೆ ಅನ್ನೋ ಹಾಗಿದ್ರೆ ಇಬ್ಬರದು ಡೀಟೇಲ್ಸ್ ಬೇಕಾಗುತ್ತೆ, ಇಬ್ಬರದು ನಾನೇನ್ ಡಾಕ್ಯುಮೆಂಟ್ಸ್ ಹೇಳಿದ್ನಲ್ವಾ ಇಬ್ಬರದು ಕೂಡ ಬೇಕಾಗುತ್ತೆ. ಸೊ ಒಂದೇ ವೇಳೆ ಒಂದೇ ಸರಿಗೆ ನೀವು ಅರ್ಜಿಯನ್ನ ಹಾಕ್ಬೋದು. ಸೊ ಈ ರೀತಿನೂ ಒಂದು ಆಪ್ಷನ್ ಇದೆ. ಸೊ ಇದೊಂದು ಕೇಂದ್ರ ಸರ್ಕಾರದ ಯೋಜನೆ ಆಗಿತ್ತು, ಇದು ಎಲ್ರಿಗೂ ಸಿಗಲ್ಲ. ಸೊ ಯಾರು ಕೂಡ ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಮ ಮನೆಯಲ್ಲಿ ಕೂಲಿಕಾರರು ಅಥವಾ ನೀವೇನಾದ್ರೂ ಕೆಲಸ ಮಾಡ್ತಾ ಇದ್ರೆ ಅಥವಾ ಬೇರೆ ಯಾರು ನಿಮ್ಮ ಅಕ್ಕಪಕ್ಕ ಮನೆಯವರಿದ್ರೆ ಸೊ ಅವ್ರಿಗೂ ಕೂಡ ತಿಳಿಸಿ, ಇನ್ಫಾರ್ಮೇಶನ್ ಇಂದ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಯಾರನ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಒಂದು ಹೊಸ ನ್ಯೂಸ್ನೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.